ಈ ಥರದ ದೌರ್ಜನ್ಯನ ರಿಪೋರ್ಟ್ ಮಾಡಿದ್ರು ಅಥವಾ ಆ ಥರದ ದೌರ್ಜನ್ಯ ಮಾಡಿದಂಥವರ ಮೇಲೆ ಕ್ರಮ ಕೈಗೊಂಡರು, ಎಲ್ಲವೂ ಬರೀ ಶಿಕ್ಷೆ ಈ ಥರದಲ್ಲೇ ನಾವು ಪೂರ್ತಿ ಬದಲಾವಣೆನ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ ಅಂತ ನನಗನ್ಸುತ್ತೆ. ಬದಲಾವಣೆ, ಮೂಲಭೂತವಾದ ಬದಲಾವಣೆ ಸಾಧ್ಯ ಆಗಬೇಕು ಅಂದರೆ ಅರಿವಿನಿಂದಷ್ಟೇ ಸಾಧ್ಯ. ಅವರು ಅರಿತುಕೊಳ್ಬೇಕು ಅಥವಾ ಅರಿಯುವ ಹಾಗೆ ಮಾಡಬೇಕು. ಯಾರು ಅವ್ರಿಗೆ ಅರಿವು ಮೂಡಿಸ್ಬೇಕು ಅವ್ರು ಮೂಡಿಸ್ಬೇಕು. ಇಲ್ಲಾಂದರೆ ನನಗೆ ಗೊತ್ತಿರೋ ಹಾಗೆ ಅದು ಚಿಕ್ಕಂದ್ರಿಂದಲೇ ನಮ್ಮ ಸಮಾಜದಲ್ಲೇ ಇದೆ ಶೋಷಣೆ ಅನ್ನೋದು. ತುಂಬ ಸಣ್ಣ ಸಣ್ಣ ವಿಷಯಗಳದ್ದು ನಾವು ಮಕ್ಕಳ ಹಂತದಿಂದಲೂ ನಾವು ಅದನ್ನು ನಾರ್ಮಲೈಸ್ ಮಾಡ್ಕೊಂಡೇ ಬಂದಿರ್ತೀವಿ. ಅದನ್ನು ಸಹಜ ಅಂತ ಅನ್ನೋ ಹಾಗೇನೆ ರೂಪ ಅವರಿಗೆ ಬಿಂಬಿಸ್ಕೊಂಡೇ ಬಂದಿದ್ದೀವಿ. ಅಲ್ಲಿ ಬದಲಾವಣೆ ಆಗಬೇಕಂತ ನನಗನ್ಸುತ್ತೆ. ಚಿಕ್ಕ ಮಕ್ಕಳ ಹಂತದಿಂದನೂ ಆ ಸೆನ್ಸಿಟಿವಿಟಿನ, ಸಂವೇದನೆಗಳನ್ನ ಹುಟ್ಟುಹಾಕುವಂಥ, ಸಂವೇದನಾಶೀಲರಾಗಿ ಮಕ್ಕಳನ್ನು ಬೆಳೆಸುವಂಥ ಕಾರ್ಯನ ಮಾಡಬೇಕಾಗತ್ತೆ ಅನಿಸುತ್ತೆ. ಎಜುಕೇಷನ್ನಿಂದ ಬದಲಾವಣೆ ಸಾಧ್ಯ ಅಂತ ನನಗನ್ಸುತ್ತೆ.
ಸರ್, ಎಲ್ಲೊಂದು ಕಡೆ ನಾವೀಗ ಮಾಲಿವುಡ್ನಲ್ಲಿ ನೋಡಿದಾಗ ಒಂದು ಕೇಂದ್ರೀಕೃತವಾದ, ನೀವು ಕೂಡ ಮಾತನಾಡುವಾಗ ಹೇಳಿದ್ರು, ಒಂದೇ ಏಕಸ್ವಾಮ್ಯದ ಒಂದು ನೀತಿ ಬಂದಾಗ ಈ ಥರದ ಇಷ್ಟು ಘಟನೆಗಳು ನಡೆಯುತ್ತೆ, ನಾನೇ ಲೀಡರ್ ಅನ್ನುವಂಥ ನಿಟ್ಟಿನಲ್ಲಿ. ಕನ್ನಡದಲ್ಲಿ ಆ ಥರದ ಪರಿಸ್ಥಿತಿ ಇವತ್ತಿಗೂ ಇದೆಯಾ ಸರ್? ಅಂದರೆ ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಆ ಥರದ ಪರಿಸ್ಥಿತಿ ಇದೆಯಾ?
ಎಲ್ಲೆಲ್ಲಿ ಹಣ ಇದೆಯೋ ಅಲ್ಲೆಲ್ಲವೂ ಇದ್ದಿರ್ತಾನೆ. ಈಗ ಇಂಡಸ್ಟ್ರಿ ಅಂತ ಇಟ್ಕೊಳ್ಳಿ, ನೀವು ಬಿಸ್ನೆಸ್ ಅಂತ ಇಟ್ಕೊಂಡ್ರೆ ಎಲ್ಲಿ ಹಣ ಇದೆಯೋ ಅವನಿಗೆ ಒಬ್ಬ ಕ್ಯಾಪಿಟಲಿಸ್ಟ್ ಇರ್ತಾನೆ, ಒಬ್ಬ ಬಂಡವಾಳಶಾಹಿ, ಅವನ ಕೈಲಿ ಅಧಿಕಾರ ಇರುತ್ತೆ, ಅವನಿಗೆ ತಕ್ಕಂತೆ ಎಲ್ಲನೂ ನಡೆಯುತ್ತೆ. ಸೊ ಆ ಥರ ಅವನೇ ಸರ್ವಾಧಿಕಾರಿ ಆದಾಗ ಅವನು ಎಲ್ಲ ಕಡೆಯೂ ಎಲ್ಲ ಥರದ ಶೋಷಣೆಯನ್ನು ಮಾಡ್ತಾನೆ. ಅದರಲ್ಲಿ ಒಂದು ಇದು ಹೆಣ್ಣು ಮಕ್ಕಳ ಲೈಂಗಿಕ ಶೋಷಣೆ. ಅವನು ಬೇರೆ ಎಲ್ಲ ಥರದಲ್ಲೂ ಈ ಕಾರ್ಮಿಕರನ್ನ ಶೋಷಣೆ ಮಾಡ್ಬೋದು, ನೀವು ಕೆಲಸ ದುಡ್ಡು ಕೊಡದೆ ಕೆಲಸ ಮಾಡಿಸ್ಬೋದು, ಅವೆಲ್ಲವೂ ಶೋಷಣೆಯೇ. ಸೊ ಅಧಿಕಾರದಲ್ಲಿರೋವನಿಗೆ ಎಲ್ಲದಕ್ಕೂ ನನಗೆ ಎಲ್ಲ ಹಕ್ಕು ನನಗೇ ಇದೆ, ಅಥವಾ ಎಲ್ಲರನ್ನೂ ಹೇಗೆ ಬೇಕಾದ್ರೂ ನಡ್ಸ್ಕೊಳ್ಳೋ ಹಕ್ಕು ನನಗಿದೆ ಅಂತ ಯೋಚನೆ ಮಾಡ್ತಾನಲ್ಲ, ಆ ಥರದ ಮನಸ್ಥಿತಿಯ ಸಮಸ್ಯೆಯಲ್ಲಿ. ಸೊ ನಾವು ಅದೇ ಆ ಮನಸ್ಥಿತಿನ ಹೋಗಲಾಡಿಸೋದಕ್ಕೆ ಗಮನ ಹರಿಸ್ಬೇಕಾಗತ್ತೆ. ನೋಡುವ, ಇಲ್ಲಿ ಒಂದು ಕಮಿಟಿ ಆಯಿತು ಅಂದರೆ ಅದರ ಸಲಹೆಗಳೇನಿರ್ತವೆ ಅಂತ ನೋಡಿಕೊಂಡು, I think ಎಕ್ಸ್ಪರ್ಟ್ಸ್ಗಳೇ ಇರ್ತಾರೆ ಅದರಲ್ಲಿ ಕಮಿಟಿನಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಎಕ್ಸ್ಪರ್ಟ್ಗಳ ಸಲಹೆ ಇನ್ನೂ ಅರ್ಥಪೂರ್ಣ ಅಂತ ನನಗೆ ಅನಿಸುತ್ತೆ.
ಸರ್, ಇದರ ಬಗ್ಗೆ ಧ್ವನಿ ಎತ್ತಿದವರ ಧ್ವನಿಯನ್ನು ಉಡುಗಿಸುವಂಥ ಪ್ರಯತ್ನ ಏನಾದರೂ ಆಗ್ತಾ ಇದೆಯಾ?
ಖಂಡಿತ ಹಾಗೆ ಆಗುತ್ತೆ. ಯಾರು ಬಲಾಢ್ಯ ಇರ್ತಾರೋ ಅವರೆಲ್ಲರೂ ಟ್ರೈ ಮಾಡೇ ಮಾಡ್ತಾರೆ. ಈಗ ಮಾಡೋಕ್ಕೆ ಹೋದರೆ ಈ ಹಂತದಲ್ಲಿ ಮಾಡೋದಿಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಈ ಹಂತದಲ್ಲಿ ಮಾಡೋಕ್ಕೆ ಹೋದರೆ ಕುಂಬಳಕಾಯಿಗಳಂದರೆ ಹೆಗಲು ಮುಟ್ಟು ನೋಡ್ಕೋಣ ಅಂತ ಅಂತಾರಲ್ಲ, ಹಂಗಾಗ್ಬಿಡುತ್ತೆ, ಅವರೇ ಮಾಡಿದ್ದಾರೆ ಅಂತ ಆಗ್ಬಿಡುತ್ತೆ. ಅದು ಇಂಡಿವಿಜುವಲ್ ಕಂಪ್ಲೇಂಟ್ಸ್ ಬರುತ್ತಲ್ಲ, ಯಾರೋ ಒಬ್ಬರ ಬಗ್ಗೆ ಈ ಥರದ ದನಿ ಎತ್ತದು ಅಥವಾ ಇಂಥವ್ರು ಶೋಷಣೆ ಮಾಡಿದ್ರು, ಇಂಥವ್ರು ದೌರ್ಜನ್ಯ ಮಾಡಿದ್ರು ಅಂತ ಅಂಥವ್ರ ಬಗ್ಗೆ ಬಂದಾಗ ಅಂಥವ್ರು ಖಂಡಿತ ಅವರು ಶಕ್ತಿಯುತ ಪೊಸಿಷನ್ಲಿದ್ದಾಗ ಅವ್ರು ಖಂಡಿತ ಇದನ್ನು ಹತ್ತಿಕ್ಕೋ ಪ್ರಯತ್ನ ಮಾಡೇ ಮಾಡ್ತಾರೆ. ಅದು ಸಹಜ ಕೂಡ ಅಂತ ಅನ್ಸುತ್ತೆ. ಯಾರ ಮೇಲೂ ಆರೋಪ ಮಾಡಿದಾಗ ಅವ್ರು ರಿಟ್ಯಾಲಿಯೇಟ್ ಮಾಡೋದು ಸಹಜ ತಾನೆ. ಅದರ ನ್ಯಾಯ ಏನು, ವಸ್ತುಸ್ಥಿತಿ ಏನು ಅನ್ನೋದನ್ನು ಸಾಕ್ಷ್ಯಗಳ ಮೂಲಕ ಪ್ರೂವ್ ಮಾಡಿದ್ರೆ ಅವ್ರಿಗೆ ಏನು ಶಿಕ್ಷೆ ಆಗಬೇಕು ಆಗುತ್ತೆ, ಅದು ಬೇರೆ. ಅದು ಬಿಟ್ಟು ಮುಂದಕ್ಕೆ ನಾವು ಒಂದು ಒಳ್ಳೆಯ ಆರೋಗ್ಯಕರ ಕೆಲಸ ಮಾಡುವಂಥ ವಾತಾವರಣವನ್ನು ಹೇಗೆ ಕ್ರಿಯೇಟ್ ಮಾಡ್ತೀವಿ ಸಿನಿಮಾದಲ್ಲಿ ಅಂತ ನಮ್ಮ ಮಟ್ಟಿಗೆ ಸಿನಿಮಾದವರಾಗಿ ಎಲ್ಲ ಕಡೆಯೂ ಆ ಥರದ ಆರೋಗ್ಯಕರ ವಾತಾವರಣ ಎಲ್ರಿಗೂ, ಹೆಣ್ಮಕ್ಳಿಗೆ ಮಾತ್ರ ಅಲ್ಲದೆ ಹೆಣ್ಮಕ್ಳಿಗೆ ಮುಖ್ಯವಾಗಿ, ಯಾಕೆಂದರೆ ಹೆಣ್ಮಕ್ಳ ವಿರುದ್ಧನೇ ಲೈಂಗಿಕ ಶೋಷಣೆ ಅಂತ ಆಗೋದು ಹೆಚ್ಚಿಗೆ ಹೆಣ್ಮಕ್ಳಿಗಿರ್ತಾನೆ. ಸೊ ಆ ಥರದ ಆರೋಗ್ಯಕರ ವಾತಾವರಣವನ್ನು, ಆರೋಗ್ಯಕರ ಮನಸ್ಥಿತಿಯನ್ನು ಎಲ್ಲರಲ್ಲೂ ಮೂಡಿಸುವಂಥದ್ದು ಹೇಗೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ.
ಸರ್, ಈಗ ಇದನ್ನು ಮುಖ್ಯಮಂತ್ರಿಗಳ ಜೊತೆಗೆ ನೀವೀಗ 153 ಜನ ಸಹಿ ಹಾಕಿ ಮನವಿಯನ್ನು ಮಾಡಿದ್ದೀರಾ. ಜೊತೆಗೆ ಚಿತ್ರರಂಗದ ಒಂದಿಷ್ಟು, ಚಿತ್ರರಂಗಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಸಂಸ್ಥೆಗಳಿದೆ, ಸಂಘ ಸಂಸ್ಥೆಗಳು, ಚಿತ್ರರಂಗದ ನಟ ನಟಿಯರೆಲ್ಲ ಸೇರಿಕೊಂಡು, ಜೊತೆಗೆ ಟೆಕ್ನಿಷಿಯನ್ಸ್ ಎಲ್ಲ ಸೇರ್ಕೊಂಡಿರುವಂಥ ಸಂಘ ಸಂಸ್ಥೆಗಳಿದೆ. ಅವುಗಳ ಮುಖಾಂತರವಾಗಿ ಏನಾದರೂ ಇದನ್ನು ಮಾಡುವಂಥ ಪ್ರಯತ್ನ ಮಾಡ್ಬೋದಿತ್ತಲ್ಲ ಸರ್?
ಖಂಡಿತ ಮಾಡಬೇಕು. ಅವ್ರುಗಳ ಕೈಲಿ ಸಾಧ್ಯ ಈ ಥರದ್ದೆಲ್ಲ. ಯಾಕೆಂದರೆ ಪೂರ್ತಿ ಚಿತ್ರರಂಗದ ಸಂಪರ್ಕದಲ್ಲಿ ಅವರು ಇರ್ತಾರೆ. ಸೊ ಹಾಗಾಗಿ ಅವ್ರುಗಳಿಗೆ ಇನ್ನೂ ಅಂದರೆ ರೀಚ್ ಜಾಸ್ತಿ ಇರುತ್ತೆ, ಈಸಿ ಇರುತ್ತೆ. ಜೊತೆಗೆ ಈಗ ಯಾರಿಗೋ ತೊಂದರೆ ಆಯಿತು ಅಂದಾಗ ಅವರು ಬಂದು ಹೇಳ್ಕೊಳ್ಳೋದಕ್ಕೆ ನಾನು ಯಾರೋ ನಾನು ಗೊತ್ತೇ ಇಲ್ಲ ಆ ಥರ ಇರ್ತೀನಿ. ಸೊ ಎಲ್ರಿಗೂ ಗೊತ್ತಿರುವಂಥ ಒಂದು ಸಂಸ್ಥೆ, ಈಗ ಫಿಲ್ಮ್ ಚೇಂಬರ್ ಇದೆ, ನಮ್ಮ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ ಇದೆ, ಅಥವಾ ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಇದೆ, ಅಥವಾ ಡೈರೆಕ್ಟರ್ಸ್ ಅಸೋಸಿಯೇಷನ್, ಆರ್ಟಿಸ್ಟ್ ಅಸೋಸಿಯೇಷನ್, ಇವೆಲ್ಲವೂ ಎಲ್ಲರೂ ಕಾರ್ಯಪ್ರವೃತ್ತ ಆಗಬೇಕು ಈ ಥರದ ವಿಷಯಗಳಲ್ಲಿ. ಜೊತೆಗೆ ಸೆನ್ಸಿಟಿವ್ ಆಗಿ ಈ ಥರದ ಸಮಸ್ಯೆಗಳನ್ನ ನೋಡೋ ಅವಶ್ಯಕತೆ ತುಂಬ ಇದೆ. ಅಲ್ಲಿ ಕೂತಿರೋರು ಕೂಡ ಅವರ ಅಧಿಕಾರನ ದುರ್ಬಳಕೆ ಮಾಡಿಕೊಂಡ್ರೆ ಬೇಲಿನೇ ಎದ್ದು ಹೊಲ ಮೇದಂಗೆ ಆಗುತ್ತೆ. ಹಾಗಾಗಬಾರ್ದು. ಅದ್ರ ಜೊತೆಗೆ ನನಗೇನಿಸುತ್ತೆ, ಮೂಲಭೂತವಾಗಿ ನಮ್ಮ ಆಲೋಚನೆ ಮಾಡೋ ಕ್ರಮದಲ್ಲಿ ಇದನ್ನೆಲ್ಲ ನಾರ್ಮಲ್ ಅಂತ ಬಿಟ್ಬಿಡಿತಲ್ಲ, ಎಲ್ಲನೂ ಸಹಜಗೊಳಿಸಿ ಕೂತಿರೋದು, ಅಪರಾಧಗಳನ್ನೇ ಸಹಜಗೊಳಿಸಿ ಕೂತಿದ್ವಿ. ಇವತ್ತು ರಾಜಕಾರಣಿಗಳೇ ಅಪರಾಧ ಮಾಡ್ತಾರೆ, ಅವರೇ ರೂಲ್ಸ್ ಮಾಡ್ತಾರೆ, ಅವರೇ ಕೋರ್ಟನ್ನು ಕಂಟ್ರೋಲ್ ಮಾಡ್ತಾರೆ. ಆ ಥರದ ಪರಿಸ್ಥಿತಿಯಲ್ಲಿ ನಾವಿದ್ದೀವಲ್ಲ. ಈ ಥರದ ಪರಿಸ್ಥಿತಿಯಿಂದ ಹೇಗೆ ಹೊರಗೆ ಬರೋದು ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಈ ಥರದ ಕಮಿಟಿ ಸರಿಯಾದ ಅಧ್ಯಯನ, ಅವರ ಮೂಲಕ ಸರಿಯಾದ ಸಲಹೆಗಳು ಹೊರಗೆ ಬಂದರೆ, ಸರ್ಕಾರಗಳು ಸರಿಯಾದ ಅದ್ರ ಬಗ್ಗೆ ಕ್ರಮ ತಗೊಂಡ್ರೆ ಖಂಡಿತ ಬದಲಾವಣೆ ಸಾಧ್ಯ. ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು, ಎಲ್ರಿಗೂ ಎಷ್ಟೊಂದು ಜನಕ್ಕೆ ಹೆಣ್ಮಕ್ಳು ಇರ್ತಾರೆ. ನಾವು ಈಗ ಇವತ್ತು ನಾವು ಸಿನಿಮಾಲ್ಲಿ ಕೆಲಸ ಮಾಡ್ತಾರೋ ಅಥವಾ ಯಾರು ಶೋಷಣೆ ಮಾಡ್ತಾ ಇರ್ತಾರೋ ಅವ್ರಿಗೆ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೆ ಅವ್ರ ಮಕ್ಕಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.